ಕಾರವಾರದಲ್ಲಿ ರಂಗೋಲಿ ಜಾತ್ರೆ. ರಸ್ತೆಯಲ್ಲಿ ಮೂಡಿದ ವಿವಿಧ ರಂಗೋಲಿಗಳು. ಮಾರುತಿ ದೇವರ ಉತ್ಸವಕ್ಕೆ ರಂಗೋಲಿ ಸ್ವಾಗತ. ರಾಮಮಂದಿರದಿಂದ ಹಿಡಿದು ಚಲನಚಿತ್ರ ನಟರವರೆಗೆ ರಂಗೋಲಿಯಲ್ಲಿ ಮೂಡಿದ ಕಲಾಕೃತಿಗಳು. ಮನೆ ಮುಂದೆ ರಂಗೋಲಿ ಇದ್ರೆ ಅದೇನೋ ಶೋಭೆ. ಆದ್ರೆ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದಲ್ಲಿ ರಂಗೋಲಿಗಾಗಿಯೇ ವಿಶೇಷ ಜಾತ್ರೆಯೊಂದು ಪ್ರತಿ ವರ್ಷ ನಡೆಯುತ್ತದೆ. ಒಂದಕ್ಕಿಂತ ಒಂದು ಅದ್ಭುತ ಎನ್ನುವಂತೆ ಮನೆ ಮುಂದೆ ಸುಂದರವಾಗಿ ಮೂಡಿಬಂದ ರಂಗೋಲಿ. ಸಿನಿಮಾ ನಟರಿಂದ ಹಿಡಿದು ರಾಮಮಂದಿರದವರೆಗೆ ರಂಗೋಲಿ, ವಿವಿಧ ಧಾನ್ಯಗಳಿಂದ ಮೂಡಿದ ಚಿತ್ತಾರಗಳು, ಮತ್ತೊಂದೆಡೆ ಇವುಗಳನ್ನು ವೀಕ್ಷಿಸುತ್ತಿರುವ ಜನ. ಹೌದು, ಈ ದೃಶ್ಯ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಮಾರುತಿ ಗಲ್ಲಿಯದ್ದು. ಪ್ರತಿ ವರ್ಷ ಇಲ್ಲಿನ ಮಾರುತಿ ದೇವರ ಜಾತ್ರೆ ಪ್ರಯುಕ್ತ ಮಾರುತಿ ದೇವರ ಪಲ್ಲಕ್ಕಿ ಸ್ವಾಗತಕ್ಕಾಗಿ ಗಲ್ಲಿಯಲ್ಲಿ ನೂರಾರು ರಂಗೋಲಿ ಬಿಡಿಸಲಾಗುತ್ತದೆ. ಜನವರಿ ತಿಂಗಳಲ್ಲಿ ಎರಡು ದಿನ ನಡೆಯುವ ಈ ರಂಗೋಲಿ ಜಾತ್ರೆಯಲ್ಲಿ ಕೇವಲ ಸ್ಥಳೀಯರಲ್ಲದೆ ಗೋವಾ, ಮುಂಬೈನಿಂದ ರಂಗೋಲಿ ಕಲಾವಿದರು ಆಗಮಿಸಿ ಆಂಜನೇಯನ ಪಲ್ಲಕ್ಕಿ ತೆರಳುವ ರಸ್ತೆಯಲ್ಲಿ ವಿವಿಧ ರಂಗೋಲಿಗಳು ಬಿಡಿಸುತ್ತಾರೆ. ಈ ಬಾರಿ ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆ ಪ್ರಯುಕ್ತ ರಾಮಲಕ್ಷ್ಮಣ, ಆಂಜನೇಯ, ಪ್ರಧಾನಿ ನರೇಂದ್ರ ಮೋದಿ, ಯೋಗಿ ಆದಿತ್ಯನಾಥ್, ಕೃಷ್ಣ ಸೇರಿದಂತೆ ಅನೇಕರ ಭಾವಚಿತ್ರಗಳನ್ನು ರಂಗೋಲಿಯಲ್ಲಿ ಅದ್ಭುತವಾಗಿ ಬಿಡಿಸುವ ಮೂಲಕ ಜನರ ಆಕರ್ಷಣೆಗೆ ಕಾರಣವಾಯಿತು. ಪ್ರತಿ ವರ್ಷದಂತೆ ಈ ಬಾರಿ ಮಾರುತಿ ಗಲ್ಲಿಯ ನೂರಾರು ಜನರು ಜಾತ್ರೆ ಪ್ರಯುಕ್ತ ತಮ್ಮ ತಮ್ಮ ಮನೆಯ ಮುಂದೆ ರಂಗೋಲಿಗಳನ್ನು ಬಿಡಿಸಿ ಪ್ರದರ್ಶನಕ್ಕೆ ಇಡುವ ಮೂಲಕ ಜನರ ಮೆಚ್ಚುಗೆಗೆ ಕಾರಣವಾಯಿತು. ಇನ್ನು ಮಾರುತಿ ಜಾತ್ರೆಯಲ್ಲಿ ಕೇವಲ ಖ್ಯಾತ ವ್ಯಕ್ತಿಗಳ ಭಾವಚಿತ್ರ ಮಾತ್ರ ಬಿಡಿಸದೆ ಚುಕ್ಕಿ ರಂಗೋಲಿ, ಹೂವಿನಿಂದ ಬಿಡಿಸಿದ ರಂಗೋಲಿ, ಧಾನ್ಯಗಳಿಂದ ಬಿಡಿಸಿದ ರಂಗೋಲಿಗಳನ್ನು ಸಹ ಪ್ರದರ್ಶಿಸಲಾಯಿತು. ಈ ಹಿಂದೆ ಮಾರುತಿ ದೇವಾಲಯದ ಜಾತ್ರೆ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬರು ತಮ್ಮ ತಮ್ಮ ಮನೆಯ ಮುಂದೆ ರಂಗೋಲಿ ಹಾಕಿ ದೇವರನ್ನ ಸ್ವಾಗತಿಸುತ್ತಿದ್ದರು. ಆದರೆ ಇದು ಬೆಳೆದು ಬರುತ್ತಾ ಸ್ಪರ್ಧೆಯಾಗಿ ಜನರು ಸ್ಪರ್ಧೆಯಲ್ಲಿ ಬಹುಮಾನ ಪಡೆಯಲೇಬೇಕು ಅಂತ ವಿಭಿನ್ನ ರೀತಿಯಲ್ಲಿ ರಂಗೋಲಿಗಳನ್ನು ಹಾಕಲು ಪ್ರಾರಂಭವಾಯಿತು. ಇನ್ನು ಮಾರುತಿ ಜಾತ್ರೆಯಲ್ಲಿ ರಂಗೋಲಿಗಳೇ ಆಕರ್ಷಣೆಯಾಗಿರೋದ್ರಿಂದ ಕೇವಲ ಕಾರವಾರದಿಂದ ಮಾತ್ರವಲ್ಲದೆ ಬೇರೆ ಬೇರೆ ಜಿಲ್ಲೆಗಳಿಂದ, ಗೋವಾ, ಮಹಾರಾಷ್ಟ್ರ, ಮುಂಬೈನಿಂದ ಸಹ ಜನರು ಆಗಮಿಸಿ ರಂಗೋಲಿಗಳನ್ನ ನೋಡಿ ಸಂತಸಪಟ್ಟರು.
ಅನೇಕರು ತಮ್ಮ ತಮ್ಮ ಮೊಬೈಲ್ಗಳಲ್ಲಿ ರಂಗೋಲಿಗಳ ಫೋಟೋಗಳನ್ನು ಚಿತ್ರಿಸುವ ಮೂಲಕ ಸಂತಸ ಪಟ್ಟರೆ, ಇನ್ನು ಕೆಲವರು ಅದ್ಭುತ ಕಲಾಕೃತಿಗಳನ್ನು ನೋಡಿ ಆಸ್ವಾದಿಸುವ ಮೂಲಕ ಸಂತಸಪಟ್ಟರು. ರಂಗೋಲಿ ಜಾತ್ರೆಯೆಂದೇ ಪ್ರಸಿದ್ಧವಾಗಿರುವ ಮಾರುತಿ ಜಾತ್ರೆಯು ಎರಡು ದಿನ ನಡೆಯುತ್ತದೆ. ಹಗಲು ರಾತ್ರಿ ಎನ್ನದೇ ಇಲ್ಲಿನ ರಂಗೋಲಿ ನೋಡಲು ಜನರು ಮುಗಿಬೀಳುತ್ತಾರೆ. ಉತ್ತಮವಾಗಿ ಮೂಡಿಬರುವ ರಂಗೋಲಿಗೆ ದೇವಸ್ಥಾನ ಆಡಳಿತ ಕಮಿಟಿ ನಗದು ರೂಪದಲ್ಲಿ ಬಹುಮಾನ ಸಹ ನೀಡುತ್ತದೆ. ಹೀಗಾಗಿ ರಂಗೋಲಿ ಜಾತ್ರೆ ರಂಗೋಲಿ ಬಿಡಿಸುವ ಕಲಾವಿದರಿಗೆ ಒಂದೊಳ್ಳೆ ವೇದಿಕೆ ಸಹ ಆಗಿದೆ. ಕೇವಲ ಫ್ಲೆಕ್ಸ್ಗಳಲ್ಲಿ, ಪೇಂಟಿಂಗ್ಗಳಲ್ಲಿ ಕಾಣುತ್ತಿದ್ದ ಭಾವಚಿತ್ರಗಳು ರಂಗೋಲಿಯಲ್ಲಿ ಮೂಡಿರುವುದನ್ನು ನೋಡುವುದೇ ವಿಶೇಷವಾಗಿದ್ದು, ನೋಡುಗರ ಮೈಮನಸ್ಸಿಗೆ ಖುಷಿ ಕೊಡುವುದಂತೂ ಸತ್ಯ.